ದಾಂಧಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ಪಿ ಮಿಥುನ್ ಕುಮಾರ್ ಪ್ರತಿಕ್ರಿಯೆ ನೀಡಿದ್ದು, ಆರೋಪಿಗಳ ಪತ್ತೆಯಾಗಿದ್ದು ಬೇರೆ ಜಿಲ್ಲೆಗೆ ಹೋಗಿದ್ದಾರೆ. ಗಾಂಜಾ ಸೇವೆ ಮಾಡಿದ್ದಾರಾ, ಕುಡಿದಿದ್ದಾರಾ ಎಂಬುದನ್ನು ಪರಿಶೀಲನೆ ನಡೆಸಬೇಕು ಎಂದಿದ್ದಾರೆ. ಒಮ್ಮೆ ಗಾಂಜಾ ಸೇವೆ ಮಾಡಿದರೆ 15 ದಿನಗಳ ಒಳಗೆ ಪತ್ತೆ ಹಚ್ಚಬಹುದು. ವಿಶೇಷ ಕಾಲ್ನಡಿಗೆ ಮೂಲಕ ಪಿಟಿ ಕೇಸ್ ಹಾಕಲಾಗಿದೆ. ಗಾಂಜಾ ರೈಡ್ ಮುಂದುವರೆದಿದೆ. ಕಳೆದ ವರ್ಷ 200 ಗಾಂಜಾ ಸೇವನೆ ಪ್ರಕರಣಗಳನ್ನು ದಾಖಲು ಮಾಡಲಾಗಿತ್ತು. ಗಾಂಜಾ ಸೇವನೆ ವ್ಯಕ್ತಿಗಳ ಕುಟುಂಬಸ್ಥರಿಗೆ ವಿವರಣೆ ನೀಡಿ ಸೂಕ್ತ ಸೂಚನೆ ಸಹ ನೀಡಲಾಗ್ತಾ ಇದೆ. ಹೊಸಮನೆ ಪ್ರಕರಣದಲ್ಲಿ ಆರೋಪಿಗಳು ಪತ್ತೆ ಹಚ್ಚಲಾಗಿದ್ದು, ಅವರಲ್ಲಿ ಕೆಲವರು ಬೇರೆ ಊರಿಗೆ ಹೋಗಿದ್ದಾರೆ. ಶೀಘ್ರದಲ್ಲಿಯೇ ಬಂಧಿಸಲಾಗುವುದು ಎಂದು ಎಸ್ಪಿ ಮಿಥುನ್ ಕುಮಾರ್ ಮಾಹಿತಿ ನೀಡಿದರು.
ಅವರ ಪೇರೆಂಟ್ಸ್ಗಳಿಗೆ ನಾವು ಸಜೆಸ್ಟ್ ಮಾಡ್ತೀವಿ. ಕೆಲವೊಬ್ಬರು ಮಾಡಿಸ್ಕೊಳ್ತಾರೆ, ಕೆಲವೊಬ್ಬರು ಸ್ವಲ್ಪ ನೆಗ್ಲಿಜೆನ್ಸ್ ಕೂಡ ಮಾಡ್ತಾರೆ. ನಾವು ಅದಕ್ಕಿಂತ ಮೇಯ್ನು ಈಗ ರಿಪೀಟೆಡ್ ಅಫೆಂಡರ್ಸ್ ಯಾರು ಇರ್ತಾರೆ ಅವ್ರಿಗೆ we are mainly focusing on punishing. Verify ಮಾಡಿಸ್ತೀನಿ. ಯಾರು ಅದು ಪೊಲೀಸವರು ಅಂತ ಇತ್ತು ಅಂತಂದರೆ ನನಗೆ ಮಾಹಿತಿ ಕೊಡಿ. ಸುಮ್ಮನೆ ಹಿಂಗೆ ಗಾಳಿಯಲ್ಲಿ ಗುಂಡು ಹೊಡೆದಂಗೆ ಮಾತಾಡಿದ್ರೆ ಏನೂ ಮಾಡೋಕ್ಕಾಗಲ್ಲ,
ಹೆಣ್ಮಕ್ಳಲ್ಲಿ
ತೊಂದರೆ ಇಲ್ಲ. ಈಗ ಅವ್ರ ಹತ್ರ ಏನಾದರೂ ಫೋಟೋ ನಾನು ವೆರಿಫೈ ಮಾಡಿಸ್ತಾ ಇದ್ದೀನಿ. ಕೆಲವೊಬ್ಬರು ಮಾಧ್ಯಮ ಮಿತ್ರರು ನನಗೂ ಕೂಡ ಹೇಳಿದ್ರು ಹಿಂಗಿದೆ ಅಂತೆ ಅಂತಂತು. Will verify. ಆ ರೀತಿ ಯಾವುದೇ ರೀತಿ ನೆಗ್ಲಿಜೆನ್ಸ್ ಆಫ್ ಡ್ಯೂಟಿ ಅಥವಾ ಮಿಸ್ಚಿಫ್ ನಮ್ಮ ಇಲಾಖೆಯವ್ರ ಕಡೆಯಿಂದ ಆಯಿತು ಅಂತಂದರೆ will be taking very strict action against them. ಆ ರೀತಿ ಏನಾದ್ರು ಸಮಸ್ಯೆ ಅಥವಾ ಒಂದು ನಿಮಿಷ, let me finish this. ಆ ರೀತಿ ಯಾರೋ ಕ್ರಿಮಿನಲ್ಸ್ಗಳ ಜೊತೆಗೆ ಹೋಗಿದಾರಂತೆ, ಏನೋ ಅಲ್ಲಿ ಕುಡಿದಿದಾರಂತೆ, ಹಂಗಂತೆ ಹಿಂಗಂತೆ ಅಂತ ಹೇಳೋದಕ್ಕಿಂತ you give us some specific information. If you are making some allegation, ನಮಗೆ ಅದ್ರದ್ದು ಆಧಾರದ ಮೇಲೆ we should have some facts and figures based on it, ಅಂದರೆ ಫಾರ್ it. ನಾನು ಕೂಡ ಪರಿಶೀಲನೆ ಮಾಡಿಸ್ತಾ ಇದ್ದೀನಿ. ತಮಗೂ ಏನಾದ್ರು ಫೋಟೋನೋ ವಿಡಿಯೋ ಏನಾದ್ರು ಇತ್ತು ಅಂತಂದರೆ ಕೊಡಿ, ಅಥವಾ ಅವ್ರು ಈ ರೀತಿ ಇತ್ತು ಅಂತ ಅದರ ಹಾವಭಾವ ಹೇಳ್ತು ಅಂತಂದ್ರೆ ನಾನು I get it verified. ಯಾವುದೇ 1% ಸಂಶಯ ಇತ್ತು ಅಂತಂದ್ರೂ ಕೂಡ ನನ್ನ ಗಮನಕ್ಕೆ ಅಥವಾ ನಮ್ಮ ಮೇಲಧಿಕಾರಿಗಳು ಯಾರಿದ್ದಾರೆ, ನಮ್ಮ DYSP ಆಗಿರ್ಬೋದು, ಇನ್ಸ್ಪೆಕ್ಟರ್ಸ್ ಆಗಿರ್ಬೋದು, ಅವ್ರ ಗಮನಕ್ಕೆ ತೊಗೊಂಡು ಬನ್ನಿ. ಈ ರೀತಿ ಏನಾದರೂ ಸಮಸ್ಯೆ ಮಾಡ್ತಾ ಇದ್ದಾರೆ ನಮ್ಮ ಇಲಾಖೆಯಿಂದ ಕಡೆ ಅಂತಂದ್ರೂ ಕೂಡ will be taking very strict action against them. ಯಾವುದೇ ರೀತಿ ಭೇದ ಭಾವ ಮಾಡೋ ಪ್ರಶ್ನೆ ಇಲ್ಲ. ರಿಹ್ಯಾಬಿಲಿಟೇಷನ್.